ಪಾರ್ಟಿಸಿಪೇಷನ್ ಅಂತ ಆ ನಿಮಿತ್ತ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಆರು ಜನ ಮಹಿಳಾ ಕೇಂದ್ರ ಓನರ್ಸ್ ಕೂಡ ಅವರ ಅನಿಸಿಕೆಯನ್ನು ಹೇಳುವಂಥ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ. ನಮ್ಮ ಸೋನಿಯವರು ಹೇಳಿದಾಗೆ ಉಡುಪಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾದಂಥ ಒಂದು ಜನೌಷಧಿ ಕೇಂದ್ರವನ್ನು ಎರಡು ಸಾವಿರ ಹದಿನೇಳರಲ್ಲಿ ನಾವು ಕುಂದಾಪುರದಲ್ಲಿ ಪ್ರಾರಂಭ ಮಾಡಿದೆವು. ಆಗ ಜನರಿಗೆ ಜನ ಔಷಧದ ಬಗ್ಗೆ ಒಂದು ಅರಿವು ಇರಲಿಲ್ಲ, ತುಂಬ ರೆಸಿಸ್ಟೆನ್ಸ್ ಇತ್ತು, ಜನರಿಂದಲೂ ಇತ್ತು, ಹಾಗೆ ಬೇರೆ ಎಲ್ಲ ಕಡೆಗಳಲ್ಲಿದ್ದೂ ಇದರ ಬಗ್ಗೆ ತುಂಬ ವಿರೋಧ ಇತ್ತು. ಅದರ ನಡುವೆ ಈ ಒಂದು ಜನೌಷಧಿ ಕೇಂದ್ರ ನಾವು ಪ್ರಾರಂಭ ಮಾಡಿ ಕಳೆದ ಒಂಬತ್ತು ವರ್ಷದಿಂದ ನಡೆಸಿಕೊಂಡು ಬರ್ತಾ ಇದ್ದೇವೆ. ಈಗ ಉಡುಪಿ ಜಿಲ್ಲೆಯಲ್ಲಿ ಅರವತ್ತಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳಿವೆ. ಹಾಗೆ ದೇಶದಲ್ಲಿ ಸಾಧಾರಣ ಹದಿನೈದರಿಂದ ಹದಿನಾರು ಸಾವಿರದಷ್ಟು ಜನೌಷಧಿ ಕೇಂದ್ರಗಳಿವೆ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇವರು ನಮ್ಮ ಜನೌಷಧದ ಬಗ್ಗೆ ಕಚೇರಿಗೆ ಕರೆದು ನಮ್ಮ ಸಮಸ್ಯೆಗಳ ಬಗ್ಗೆ ಡಿಸ್ಕಷನ್ ಮಾಡಿ ಅದರ ಬಗ್ಗೆ ಆ ವಿಷಯವನ್ನು ಅದಕ್ಕೆ ಅದರ ಮಂತ್ರಿ, ಹಾಗಾಗಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ನಾವು ಭಾವಿಸಿಕೊಂಡು ಅವರನ್ನು ಇವತ್ತು ಕರೆದಿದ್ದೇವೆ. ಬಯಸ್ತೇನೆ. ಯಾಕಂದರೆ ನಮ್ಮ ಊರ ದೇವಸ್ಥಾನ ಮತ್ತು ದೇವಸ್ಥಾನ ಕೂಡ ಅವರು ತುಂಬ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಒಂದು ಸಹಕಾರವಾಗಿ ಹಾಗೂ ಎಲ್ಲ ಜನೌಷಧಿ ಮಾಲಕರ ಪರವಾಗಿ ಹಾಗೂ ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಶಿವಕುಮಾರ್ ಪರವಾಗಿ ನಾನು ನಮ್ಮ ಕುಂದಾಪುರದ ಮೋಹನ್ದಾಸ್ ಶೆಣೈಯವರು ಇವತ್ತು ನಮ್ಮೊಂದಿಗಿದ್ದಾರೆ. ಅವರು ನಮ್ಮ ಈ ಜನ
ಕೇಂದ್ರದ ಬಗ್ಗೆ ಬಹಳ ಚರ್ಚೆ ಆಗುತ್ತೆ ಇವತ್ತು. ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಪ್ರಧಾನಮಂತ್ರಿ ಕೇಂದ್ರ ಅಂತ ಹೇಳಿ ಅದಕ್ಕೊಂದು ವಿಶಿಷ್ಟವಾದಂಥ ಹೆಸರು ಕೊಟ್ಟ ನಂತರ ಇವತ್ತು ಭಾರತ ದೇಶದಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳು ತೆರೆದುಕೊಂಡಿವೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡೂವರೆ ಒಂದೂವರೆ ಸಾವಿರ ಜನೌಷಧಿ ಕೇಂದ್ರ ಇದೆ ಅಂತೇಳಿ ಮೇಲ್ನೋಟದ ಅಂದಾಜು. ಸುಮಾರು ಎರಡು ಸಾವಿರದ ಮುನ್ನೂರು ರೀತಿಯ ಔಷಧಗಳನ್ನು ಜನೌಷಧಿ ಕೇಂದ್ರಗಳಲ್ಲಿ ವಿತರಣೆ ಮಾಡಲಾಗ್ತದೆ. ಅಂದಾಜು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ವೆಚ್ಚ ವಾರ್ಷಿಕವಾಗಿ ನಡೆಯುತ್ತೆ, ಅದಕ್ಕಿಂತ ಹೆಚ್ಚು ನಡೆಯುತ್ತೆ ಅಂತೇಳಿ ಮೇಲ್ ಜನೌಷಧಿ ಕೇಂದ್ರದಲ್ಲಿ ಮಾತ್ರ ಅನ್ನುವಂಥ ಮಾತನ್ನು ಅವತ್ತಿನ ಆರೋಗ್ಯ ಮಂತ್ರಿಗಳು ಹೇಳೋದನ್ನು ನಾನು ಕೇಳಿದ್ದೆ. ಹಾಗಾಗಿ ತುಂಬ ಕಡೆ ಇವತ್ತು ಜನೌಷಧಿ ಕೇಂದ್ರಗಳು ತೆರೆದುಕೊಳ್ತೇವೆ. ಆ ಸಂದರ್ಭದಲ್ಲಿ ಕೆಲವೊಂದು ತೊಡಕು ಇದೆ, ಕೆಲವೊಂದು ಸಮಸ್ಯೆಗಳಿದೆ, ಕೆಲವು ಕಡೆ ಔಷಧಿಗಳ ಸರಬರಾಜು ಕೊರತೆ ಇತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೂ ಕೆಲವು ಬೇಡಿಕೆಗಳಿವೆ. ನಮ್ಮ ವೈದ್ಯಾಧಿಕಾರಿಗಳು ಡ್ರಗ್ ಹೌಸಿಗೆ ಚೀಟಿ ಕೊಡುವಾಗ ಜನೌಷಧಿ ಕೇಂದ್ರದಲ್ಲೇ ತೆಗೆದುಕೊಳ್ಳುವಂಥ ಜನರಿಕ್ ಔಷಧಿಗಳನ್ನೇ ತೆಗೆದುಕೊಳ್ಳುವಂಥ ಸೂಚನೆ ಕೊಡಬೇಕು ಅಂತ ಹೇಳುವವರು ಇದ್ದಾರೆ. ಜೊತೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತು ಸರ್ಕಾರಿ ವ್ಯಾಪ್ತಿಯಲ್ಲಿರುವಂಥ ಆರೋಗ್ಯ ಕೇಂದ್ರಗಳು ಅವು ಹೊರಗಡೆ ಖರೀದಿ ಮಾಡುವಾಗ ಜನೌಷಧಿ ಕೇಂದ್ರದಲ್ಲೇ ನೇರವಾಗಿ ಖರೀದಿ ಮಾಡಿದರೆ ನಮ್ಗೆ ಅನುಕೂಲ ಅಂತೇಳಿ ಆ ಜನೌಷಧಿ ಕೇಂದ್ರದ ಮಾಲೀಕರು ಹೇಳ್ತಾ ಇರ್ತಾರೆ. ಇವೆಲ್ಲ ಒಂದೊಂದು ಹೆಜ್ಜೆ ಮುಂದೋಗುತ್ತೆ. ಆ ಪ್ರಸ್ತಾಪನೆ ನಾನು ಕೂಡ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದೆ. ಇನ್ನು ಮುಂದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧ ಖರೀದಿ ಮಾಡುವಾಗ ಜನೌಷಧಿ ಕೇಂದ್ರದ ಮೂಲಕ ಖರೀದಿ ಮಾಡಬೇಕು ಅನ್ನುವಂಥ ಪ್ರಸ್ತಾಪವನ್ನು ಸರ್ಕಾರಕ್ಕೆ ನಾನು ಕೊಟ್ಟಿದ್ದೆ. ಯಾವುದೋ ಒಂದು ರೂಪದಲ್ಲಿ ಇದಕ್ಕೊಂದು ಶಕ್ತಿ ಬಂದರೆ ಇದನ್ನು ಜನರಿಗೆ ಅನುಕೂಲ ಆಗುತ್ತೆ. ಯಾರೇ ವ್ಯಾಪಾರ ಮಾಡ್ತಾರೆ, ಯಾರು ಜನೌಷಧಿ ಕೇಂದ್ರ ತೆಗಿತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಜನೌಷಧಿ ಕೇಂದ್ರದ ಮೂಲಕ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಔಷಧಗಳು ಸಿಗುವುದರಿಂದಾಗಿ ಜನರಿಗೆ, ರೋಗಿಗಳಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂಥ ಭಾವನೆಗಳಿದೆ. ಇಂಥ ಸಂದರ್ಭದ ಕೆಳಗೆ ಹಿನ್ನೆಲೆಯಲ್ಲಿ ಹಲವಾರು ವರ್ಷಗಳ ಕೆಳಗೆ ಕುಂದಾಪುರದ ಈ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯವರು ಪ್ರಥಮವಾಗಿ ಜನೌಷಧಿ ಕೇಂದ್ರವನ್ನು ತೆರೆದು ಅದರಿಂದ ಜನರಿಗೆ, ರೋಗಿಗಳಿಗೆ ತುಂಬ ಸಹಾಯ ಆಗಿದೆ ಅನ್ನುವ ಕಾರಣಕ್ಕೆ ನಾನು ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಅತ್ಯಂತ ಪ್ರೀತಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸಬೇಕಾದಂಥ ಜವಾಬ್ದಾರಿ ಬಿದ್ದಿದೆ. ಇಲ್ಲಿ ನಾವೆಲ್ಲ ಯೋಚನೆ ಮಾಡೋದು, ಕನಿಷ್ಠ ಪಂಚಾಯತ್ಗೊಂದು ಜನೌಷಧಿ ಕೇಂದ್ರವನ್ನು ತೆರಿಬೋದಾ, ಅಥವಾ ಜನಸಂಖ್ಯೆ ಗಮನಕ್ಕೆ ಅನುಗುಣವಾಗಿ ಅವ್ರು ಕೊಟ್ಟಿರುವಂಥ ಮಾರ್ಗಸೂಚಿಯಲ್ಲಿ ತೆರೆದ್ರೆ ಜನರ ಕೈಗೆ ಇದು ಹೆಚ್ಚು ಸಿಗ್ಬೋದಾ ಅನ್ನೋದನ್ನು ಯೋಚನೆ ಮಾಡಬೇಕಾ ಮಾಡುವಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ. ಒಟ್ಟಾರೆ ಈ ಜನೌಷಧಿ ಕೇಂದ್ರದ ಮೂಲಕ ಜನರಿಗೆ ಸಹಾಯ ಆಗುವಂಥ ಯೋಜನೆ ಮಾಡೋದಕ್ಕೋಸ್ಕರ ನಾನು ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಅಭಿನಂದನೆ ಹೇಳಿ, ಇವತ್ತು ಈ ಕಾರ್ಯಕ್ರಮದಲ್ಲಿ ಆರು ಮಂದಿ ಮಹಿಳೆಯರಿಗೆ ಬೇರೆ ಬೇರೆ ವಿಚಾರದಲ್ಲಿ ಕೆಲಸ ಮಾಡಿ ಶ್ರದ್ಧೆಯಿಂದ ಬದುಕನ್ನು ಕಟ್ಟಿಕೊಂಡಂಥ ಆರು ಜನ ಮಹಿಳೆಯರಿಗೆ ಸನ್ಮಾನ ಮಾಡ್ತಾಯಿದ್ದೀರಿ. ಆ ಕಾರಣಕ್ಕೆ ನಾನು ಈ ಸಂಘಟನೆಗೆ ಅಭಿನಂದನೆ ಹೇಳಿ, ನಾನು ಬರೋದು ಒಂದು ಗಂಟೆ ತಡ ಆಗಿತ್ತು, ರೈಲ್ವೆ ನಿಲ್ದಾಣದಲ್ಲಿ ತುರ್ತಾದ ಒಂದು ಕೆಲಸ ಬಂತು, ಆ ಕಾರಣಕ್ಕೆ ಹೋಗಿದ್ದೆ. ಒಟ್ಟಾರೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ನಡೀಲಿ. ಜನೌಷಧಿ ಕೇಂದ್ರಗಳ ಮೂಲಕ ಜನಸಾಮಾನ್ಯರಿಗೆ ಕಡಿಮೆ ವೆಚ್ಚದಲ್ಲಿ ಔಷಧಿಗಳು ಸಿಗುವಂಥ ಅನುಕೂಲಗಳಾಗಲಿ. ಯಾಕಂತ ಹೇಳಿದ್ರೆ, ಒಂದು ಸಾರಿ ಜನೌಷಧಿ ಕೇಂದ್ರದಲ್ಲಿ ಒಂದು ತಿಂಗಳು ಯಾರಿಗೋ ಒಬ್ಬ ಹಿರಿಯನಿಗೆ ಔಷಧಿ ಸಿಗದೇ ಇದ್ದರೆ ಅವ್ರು ತಕ್ಷಣ ನಮಗೆ ಫೋನ್ ಮಾಡಿ ಹೇಳ್ತಾರೆ. ನಾನು ನೇರವಾಗಿ ಬೇರೆ ಡ್ರಗ್ ಹೌಸಿಗೆ ಹೋದರೆ ಒಂದೂವರೆ ಸಾವಿರ ಎರಡು ಸಾವಿರ ನಾನು ಕೊಡಬೇಕು ತಿಂಗಳಿಗೆ ಔಷಧಕ್ಕೆ. ಜನೌಷಧಿ ಕೇಂದ್ರದಲ್ಲಾದರೆ ನಮಗೊಂದು ಐನೂರು ಆರುನೂರು ರೂಪಾಯಿ ಆಗುತ್ತೆ. ನಂಗೆ ಪೆನ್ಷನ್ ಯಾವುದೋ ಒಳ್ಳೆ ಪೆನ್ಷನ್ ಒಂದು ಸಾವಿರ ರೂಪಾಯಿ ಸಿಕ್ಕಿದ್ರೆ ಅರ್ಧ ಖರ್ಚು ಮಾಡಿದ್ರು ಸಾಕು, ಇಲ್ಲದೆ ನಾನು ಸಾಲ ಮಾಡಬೇಕಾಗ್ತದೆ ಅಂತಾರೆ. ಅಂದರೆ ಅವರ ಸ್ಥಾನದಲ್ಲಿ ನಿಂತು ನೋಡಿದಾಗ, ಆ ಬಳಕೆದಾರರ, ಆ ಗ್ರಾಹಕರ, ಔಷಧಿ ಖರೀದಿದಾರರ ಸ್ಥಾನದಲ್ಲಿ ನಿಂತು ನೋಡಿದಾಗ ಜನೌಷಧಿ ಕೇಂದ್ರದ ಪ್ರಾಮುಖ್ಯತೆ ಎಷ್ಟು ಅಂತ ನಮಗೆ ಅರ್ಥ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಜನೌಷಧಿ ಕೇಂದ್ರಗಳನ್ನು ಬಲಪಡಿಸಲಿಕ್ಕೆ ಸರ್ಕಾರದ ವತಿಯಿಂದ ಅಥವಾ ಕೇಂದ್ರ ಸರ್ಕಾರದ ವತಿಯಿಂದ ಏನೇನು ಮಾಡಬೇಕು ಅದನ್ನೆಲ್ಲ ಒಟ್ಟಾಗಿ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ಮತ್ತು ತಮ್ಮೆಲ್ಲರಿಗೂ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಏಕ್ ಕದಮ್ ಮಾತ್ರ ಅಂದರೆ ಅದು ಸಾಮಾನ್ಯವಲ್ಲ, ಹಲವಾರು ವರ್ಷಗಳ ಅದರ ಪರಿಯರನ್ನು ನಾವು ಗುರುತಿಸಲಿದ್ದೇವೆ. ಅವರ ಹೆಸರನ್ನು ನಾನು ಉಲ್ಲೇಖಿಸುತ್ತೇನೆ, ಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪ್ರಥಮವಾಗಿ ಆಸ್ಪತ್ರೆ ಕುಂದಾಪುರ ಇಪ್ಪತ್ತ ಒಂದು ವರ್ಷದ ಸೇವೆಯನ್ನ ಇವರು ಸಲ್ಲಿಸಿದ್ದಾರೆ. ಶ್ರೀಮತಿ ಸಭಾ ವ್ಯಾಪ್ತಿ ಕುಂದಾಪುರ ಇಪ್ಪತ್ತಾರು ವರ್ಷದ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ಸುಲೋಚನಾ ಪಿ ಎಸ್ ಸಿ ಸಿದ್ದಾಪುರ ಎಂಟು.
ನೀವು ಮಾತಾಡಿ.
ಬೇಡ ಬೇಡ, ಸೈಡ್ ಸ್ವಲ್ಪ ಹತ್ತಿರ.
ಹಾಂ ಸರ್, ಆಯ್ತು.
ಔಷಧಿ ನಿಮಗೆ ಸಿಗ್ತದೆ. ಬಡ ಜನರಿಗೆ ಭಾರಿ ಅನುಕೂಲವಾಗುವಂಥದ್ದು. ನಾವು ಬಡ ಜನರು ಅಂತ ಹೇಳುವಂಥದ್ದು, ಆದರೆ ಈಗ ಈ ಜನೌಷಧಿ ಕೇಂದ್ರಕ್ಕೆ ಎಲ್ಲ ಶ್ರೀಮಂತರಿಂದ ಹಿಡಿದು ಮಧ್ಯಮ ವರ್ಗದಿಂದ ಹಿಡಿದು ಎಲ್ಲರೂ ಕೂಡ ಜನದಿ ಜನೌಷಧಿ ಕೇಂದ್ರಕ್ಕೆ ಬರುವಂಥದ್ದನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಇನ್ನೂ ಈ ಜನೌಷಧಿ ಕೇಂದ್ರ ಇನ್ನೂ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು, ಜನರಿಗೆ ಇದರಿಂದ ಇನ್ನೂ ಹೆಚ್ಚು ಉಪಯೋಗ ಆಗಬೇಕು. ಈಗಾಗಲೇ ಸರ್ಕಾರಿ ವೈದ್ಯಾಧಿಕಾರಿಗಳು ಹೆಚ್ಚಿನ ನಮ್ಮ ಜೊತೆಗಿದ್ದಾರೆ. ಈಗಾಗಲೇ ಡಾಕ್ಟ್ರು ಇದು ನಮ್ಮ ಲೋಕಸಭಾ ಸದಸ್ಯ ಶ್ರೀನಿವಾಸ ಪೂಜಾರಿ ಹೇಳಿದಾಗಲೇ ಮುಂದಿನ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಈ ಜನೌಷಧಿ ಕೇಂದ್ರ ಜನರಿಗೆ ತಲುಪುವ ಮಟ್ಟದಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೌದಾದರೆ ಈ ಜನೌಷಧಿ ಕೇಂದ್ರಕ್ಕೆ ಇನ್ನೂ ಹೆಚ್ಚಿನ ಒಂದು ಮಹತ್ವ ಸಿಗ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದರ ಬೆಳವಣಿಗೆ ಆಗಲಿ, ಜನರ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಅದೇ ರೀತಿಯಾಗಿ ಇವತ್ತು ಮಾತೃಶಕ್ತಿ ಇವತ್ತು ದಿನದಲ್ಲಿ ಆರು ಸಮಾಜದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸೇವೆ ಮಾಡಿ ಮಾಡಿರ್ತಕ್ಕಂಥ ಮಾತೆಯರನ್ನು ನೀವು ವೇದಿಕೆಯಲ್ಲಿ ತಂದು ಗೌರವಿಸಿ ಒಳ್ಳೆಯ ಕಾರ್ಯಕ್ರಮವನ್ನು ಕೂಡ ಮಾಡಿದಿರಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಬಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.